ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸಿನಿಮಾದಲ್ಲಿ ನಟಿಸುವಂತಹ ಆಸೆಯಿಂದ, ಆ ಹುಚ್ಚು ಗೀಳಿನಿಂದ ಮನೆ ಬಿಟ್ಟು ಬರುವಂತಹ ಜನರಿದ್ದಾರೆ. ಹಾಗೆ ಸಿನಿಮಾಕ್ಕಾಗಿ ಶಾಲೆ ಕಾಲೇಜ್ಗೂ ಕೂಡ ಗುಡ್ ಬೈ ಹೇಳಿ ಓದಿಗೆ ತಿಲಾಂಜಲಿಯನ್ನ ಬಿಟ್ಟು ನಟನೆಯತ್ತ ಮುಖ ಮಾಡಿದಂತಹ ನಟ ನಟಿಯರು ಬಹಳಷ್ಟಿದ್ದಾರೆ. ಅದರಲ್ಲಿ ಸಕ್ಸಸ್ ಆಗಿರೋರು ಇದ್ದಾರೆ, ಫೇಲ್ಯೂರ್ ಆಗೋರು ಇದ್ದಾರೆ. ಅದೇ ರೀತಿ ಸಿನಿಮಾ ಆಸೆಯಿಂದಾಗಿ ಸರ್ಕಾರಿ ನೌಕರಿಯನ್ನ ಬಿಟ್ಟಿದ್ದಾರೆ ಅಂತ ಅಂದ್ರೆ ಕೇಳ್ತೀರಾ ಅದನ್ನ? ಒಂದು ಸರ್ಕಾರಿ ಉದ್ಯೋಗವನ್ನ ಪಡ್ಕೊಳ್ಳೋದಕ್ಕೆ ಅಂತ ಹೇಳಿ ಸಾವಿರಾರು ಜನ, ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ. ಲಕ್ಷ ಲಕ್ಷಗಳು ಕೂಡ ಖರ್ಚು ಮಾಡಿದ್ರು ಕೂಡ ಸರ್ಕಾರಿ ಉದ್ಯೋಗಗಳು ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಗೌರ್ಮೆಂಟ್ ಕೆಲಸವನ್ನ ಬಿಟ್ಟು ನಟನೆಯಂತ ಮುಖ ಮಾಡಿ ಇರುವಂತಹ ನಟರು ಬಹಳಷ್ಟು ಜನ ಇದ್ದಾರೆ. ಆ ನಟರುಗಳು ಯಾರು, ಅವರು ಯಾವ ಕೆಲಸವನ್ನ ಬಿಟ್ಟು ಸಿನಿಮಾದತ್ತ ಮುಖ ಮಾಡಿದ್ರು ಅಂತ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ ವಿಡಿಯೋದಲ್ಲಿ ನಿಮ್ಮ ನೆಚ್ಚಿನ ನಟನೂ ಕೂಡ ಸಿನಿಮಾಗೋಸ್ಕರ ಒಂದು ಕೆಲಸವನ್ನ ಬಿಟ್ಟು ಬಂದಿರ್ತಾರೆ. ಸ್ನೇಹಿತರೆ, ಮೊದಲಿಗೆ ನಾವು ಇಡೀ ಭಾರತ ಸಿನಿಮಾ ಇಂಡಸ್ಟ್ರಿಯೇ ತನ್ನತ್ತ ತಿರುಗು ನೋಡುವಂತೆ ಮಾಡಿದಂತಹವರು ಇವರು. ಹಾಗೆ ಇಡೀ ಭಾರತ ಸಿನಿಮಾ ಇಂಡಸ್ಟ್ರಿಯಲ್ಲೇ ಅತಿ ಹೆಚ್ಚು ಕಲೆಕ್ಷನ್ ಅನ್ನು ಕೂಡ ಮಾಡುವಂತಹ ಹಾಗೆ ಮಾಡ್ತಾ ಇರುವಂತಹವರು ಇವರು. ಇಡೀ ಸಿನಿಮಾ ರಂಗದ ಸೂಪರ್ ಸ್ಟಾರ್ ಅಂತಾನೆ ಫೇಮಸ್ ಆಗಿರುವಂತಹವರು ಸೂಪರ್ ಸ್ಟಾರ್ rajanikanth ರವರು. Rajanikanth ರವರು ಮೊಟ್ಟ ಮೊದಲಿಗೆ ಬಣ್ಣ ಹಚ್ಚಿದ್ದು ನಮ್ಮ ಕನ್ನಡ ಭಾಷೆನಲ್ಲಿ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆ. ಹಾಗೂ ಇವರು ಮೊದಲಿಗೆ ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ದು ಕೂಡ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಇವರು ಸಾರಿಗೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಬಸ್ ಕಂಡಕ್ಟರ್ ಆಗಿ ಬೆಂಗಳೂರು ಸಾರಿಗೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು rajanikanth ರವರು. ನಂತರ ಸಿನಿಮಾಗಾಗಿ ಬಣ್ಣ ಹಚ್ಚಿದ್ರು. ಹಾಗೆ ಇದೀಗ ಭಾರತದ ಸೂಪರ್ ಸ್ಟಾರ್ ಅಂತ ಹೇಳಿ ಮೆರಿತಾ ಇದ್ದಾರೆ ನಟ rajanikanth ರವರು. ಹಾಗೆ ನೀವು rajkumar ಅವರನ್ನ ಕೇಳಿರ್ತೀರಾ. rajkumar ಅಂದ ತಕ್ಷಣ ನಮ್ಗೆ ನೆನಪಾಗೋದು ನಮ್ಮ ಕನ್ನಡದ ವರನಟ rajkumar ಅಣ್ಣವರು. ಆದ್ರೆ ಈ rajkumar ಅವರು ಬಾಲಿವುಡ್ನ ಲೆಜೆಂಡರಿ ಆಕ್ಟರ್ ಅಂತಾನೆ ಹೇಳ್ಬೋದು. ಹಾಗೆ ಚಿತ್ರರಂಗಕ್ಕೆ ಬರುವಂತಹ ಮೊದಲು ಬಾಲಿವುಡ್ನ ನಟ rajkumar ಅವರು ಮುಂಬೈನ ಪೊಲೀಸ್ ಇಲಾಖೆನಲ್ಲಿ SI ಆಗಿ ಕೆಲಸ ಮಾಡ್ತಾ ಇದ್ರು, ಸಬ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ನಂತರ ಬಾಲಿವುಡ್ ಸಿನಿಮಾಗಳಿಗೆ ಪದಾರ್ಪಣೆಯನ್ನ ಮಾಡಿ ಸಕ್ಸಸ್ಫುಲ್ ನಟನಾಗಿ ಮಿಂಚಿದ್ರು. ನಮಗೆ rajkumar ಅಂದಾಗ ಭಾರತದಲ್ಲೇ ನೆನಪಿಗೆ ಬರೋದು ಒಂದು ನಮ್ಮ ಕನ್ನಡದ ಕೆಂಟಕಿ ಕರ್ನಲ್ ಅಣ್ಣವರು, ಮತ್ತೊಂದು ಬಾಲಿವುಡ್ನ ನಟ rajkumar ರವರು. ಹಾಗೆ ನೀವು ಶಿವಾಜಿ ಸತ್ಯಂ ರವರ ಹೆಸರನ್ನ ಕೇಳಿರ್ತೀರಾ. ಬಹಳ ಪ್ರಖ್ಯಾತವಾದಂತಹ ಒಂದು ಟಿವಿ ಶೋ CID ಅನ್ನುವಂತಹ ಒಂದು ಹಿಂದಿ ಶೋನ ನಾವು ನೋಡಿರಬಹುದು. ಇದರಲ್ಲಿ ಇವರು ಆಕ್ಟರ್ನ ಮಾಡಿರ್ತಾರೆ ಮೇನ್ ಲೀಡ್ ನಲ್ಲಿ. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದವರು. ಆ ಒಂದು ಕೆಲಸವನ್ನ, ಉದ್ಯೋಗವನ್ನ ತೊರೆದು ಇವರು ಸಿನಿಮಾ ರಂಗದತ್ತ ಮುಖವನ್ನ ಮಾಡಿ ಹಾಗೆ ಅದರಲ್ಲಿ ಸಕ್ಸಸ್ಫುಲ್ ಕೂಡ ಆಗ್ತಾರೆ. ಹಾಗೆ ಕನ್ನಡದ ಕೌರವ ಅಂತಾನೆ ಅನ್ನಿಸ್ಕೋತಾರೆ BC Patil ರವರು. ಸದ್ಯಕ್ಕೆ ಇವರು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ, ಸಿನಿಮಾದಲ್ಲೂ ಕೂಡ ಮಾಡ್ತಾ ಇದ್ರು. ಹಾಗೆ ಸಿನಿಮಾ ರಂಗಕ್ಕೂ ರಾಜಕೀಯಕ್ಕೂ ಬರುವ ಮೊದಲು ಈ ನಟ ಇನ್ಸ್ಪೆಕ್ಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ನಂತರ ಬಣ್ಣದ ಲೋಕಕ್ಕೆ ಬರ್ತಾರೆ. ಇಲ್ಲಿ ಹೀರೋ ಆಗಿ ಬಹಳ ವರ್ಷಗಳ ಕಾಲ ಮೆರೆದ್ರು. ತದನಂತರ ರಾಜಕೀಯ ರಂಗಕ್ಕೆ ಕಾಲಿಟ್ಟಿದ್ದಾರೆ. ಇದೀಗ ರಾಜಕೀಯದಲ್ಲೂ ಕೂಡ ಸಕ್ಸಸ್ಫುಲ್ ಆಗಿ ಅವರು ಮುಂದುವರಿತಾ ಇದ್ದಾರೆ ಅಂತ ಹೇಳ್ಬೋದು BC Patil ರವರು. ಹಾಗೆ ದೇವರಾಜ್ ರವರು ಕನ್ನಡದ ಡೈನಾಮಿಕ್ ಸ್ಟಾರ್ ಅಂತಾನೆ ಕರೆಸ್ಕೊಳ್ಳುವಂತಹ ಡೈನಾಮಿಕ್ ಸ್ಟಾರ್ ರವರು ಕೂಡ ಹಿಂದೆ ಸರ್ಕಾರಿ ಉದ್ಯೋಗದಲ್ಲಿ ಇದ್ರು. ಅಟೆಂಡರ್ ಆಗಿ ಸರ್ಕಾರಿ ಏನು ಒಂದು ಖಾಸಗಿ ಸಾರಿ ಸರ್ಕಾರಿ ಒಂದು ಆಸ್ಪತ್ರೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ರಂತೆ. ಹಾಗೆ ಮತ್ತೊಬ್ಬ ಕನ್ನಡದ ಆಕ್ಟರ್ ಅಂತ ಹೇಳ್ಬೋದು, ಹಾಗೂ ಈತ ನಿರ್ಮಾಪಕರಾಗಿಯೂ ಕೂಡ ಇದ್ರು. ಅವರು IAS officer ಆಗಿದ್ದಂತಹ ಕೆ ಶಿವರಾಮ್ ರವರು, ದಿವಂಗತ ಕೆ ಶಿವರಾಮ್ ರವರವರು ಇತ್ತೀಚೆಗೆ ಅಂದ್ರೆ ವರ್ಷಗಳ ಹಿಂದೆ ಇವರನ್ನ ನಾವು ಕಳ್ಕೊಂಡ್ವಿ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ IAS exam ಅನ್ನ ಕನ್ನಡದಲ್ಲಿ ಬರೆದಂತಹ ಕೀರ್ತಿ ಕೆ ಶಿವರಾಮ್ ರವರಿಗೆ ಸಿಗುತ್ತೆ. ಇವರು ಕನ್ನಡದ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ರು. ಸಿನಿಮಾ ರಂಗದ ಆಸೆಯಿಂದಾಗಿ ನಮ್ಮ ದೇಶದ ಅತ್ಯುನ್ನತ ಹುದ್ದೆಯಾದಂತಹ IAS ಕೆಲಸವನ್ನ ಕೂಡ ಬಿಟ್ಟು ಬಂದಿದ್ರು. ಅಷ್ಟು ಕಷ್ಟಪಟ್ಟು ಹೋರಾಡಿದ್ರು ಸಿಗದೆ ಇರುವಂತಹ ಪೊಸಿಷನ್ ಅವರಿಗೆ ಸಿಕ್ಕಿತ್ತು. ಆದ್ರೆ ಸಿನಿಮಾ ಹಾಗೂ ನಟನೆಯ ಆಸೆ ಆ ಕೆಲಸವನ್ನ ಬಿಡುವಂತೆ ಮಾಡ್ತು. ಕೊನೆಗೂ ಅವರು ಸಿನಿಮಾ ರಂಗದಲ್ಲಿ ಕೂಡ ಸಕ್ಸಸ್ ಅನ್ನ ಪಡ್ಕೊಂಡ್ರು. ಹಾಗೆ ಯಾರು ಮರೆಯದಂತಹ ಅತ್ಯುತ್ತಮ ಸಿನಿಮಾವನ್ನ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟು ಮರೆಯಾದ್ರು ಕೆ ಶಿವರಾಮ್ ರವರು. ಹಾಗೆ ನೀವು ಅಮರೀಶ್ ಪೂರಿ ಅವರ ಬಗ್ಗೆ ಕೇಳಿರ್ತೀರಾ. ಬಾಲಿವುಡ್ ನ ಸಕ್ಸಸ್ಫುಲ್ ನಟ ಇವರು. ಸಿನಿಮಾಗೂ ಸೇರುವಕ್ಕೂ ಮೊದಲು ಅಮರೀಶ್ ಪೂರಿ ಅಥವಾ ಅಂಬರೀಶ್ ಪೂರಿ ಅವರು ಭಾರತೀಯ ರಾಜ್ಯ ವಿಮಾ ಅಂದ್ರೆ LIC ನಲ್ಲಿ ಉದ್ಯೋಗಿಯಾಗಿ ಗೌರ್ಮೆಂಟ್ ಕೆಲಸವನ್ನ ಮಾಡ್ತಿದ್ರು. ಹಾಗೆ ದಿಲೀಪ್ ಕುಮಾರ್, ಮೊಘಲ್ ಇ ಅಜಾಮ್ ಖ್ಯಾತಿಯ ದಿಲೀಪ್ ಕುಮಾರ್ ಪುಣೆಯ ಸಿನಿಮಾ ಸೇರುವ ಮೊದಲು ಮಿಲಿಟರಿ ಕ್ಯಾಂಟೀನ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೆ ಇವರು ತದನಂತರ ಸಿನಿಮಾಗೆ ಕಾಲನ್ನ ಇಡ್ತಾರೆ. ಹಾಗೆ ದೇವಾನಂದ್ ಬಾಲಿವುಡ್ ನ ಸ್ಟಾರ್ ಅಂತಾನೆ ಕರ್ಸ್ಕೋತಾರೆ ದೇವಾನಂದ್ ಸಿನಿಮಾ. ಇವರು ಸಿನಿಮಾದಲ್ಲಿ ಲೈಮ್ ಲೈಟ್ಗೆ ಬರೋದಕ್ಕೆ ಮೊದಲು ಸೆನ್ಸಾರ್ ಮಂಡಳಿಯಲ್ಲಿ ಒಬ್ಬ ಗುಮಾಸ್ತ ಕೆಲಸವನ್ನ ಮಾಡ್ತಾ ಇದ್ರಂತೆ. ಹಾಗೆ ಸಿನಿಮಾ ರಂಗಕ್ಕೆ ಬಂದ ನಂತರವೂ ಕೂಡ ಆ ಕೆಲಸದಲ್ಲಿ ಕೆಲವು ಕಾಲ ಮುಂದುವರೆದು ರಿಸೈನ್ ಅನ್ನ ಮಾಡಿರ್ತಾರೆ. ಹೀಗೆ ಕನ್ನಡದ ನಟರುಗಳ ತಂದೆಯೂ ಕೂಡ ಸತತವಾಗಿ ಕೆಲಸವನ್ನ ಮಾಡ್ತಾ ಇರೋರಿದ್ದಾರೆ. ಈಗ್ಲೂ ಕೂಡ yash ರವರ ತಂದೆ BMTC ನಲ್ಲಿ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಸಕ್ಸಸ್ ಬಂತು ಅಂತ ಹೇಳಿ ಈ ಹೀರೋಗಳು ಸರ್ಕಾರಿ ಕೆಲಸವನ್ನ ಹಾಗೆ ಇನ್ನು ನಾವು ಹೀರೋಸ್ ಸಿನಿಮಾದ ರಂಗದಲ್ಲಿ ಮಿಂಚಬೇಕು ಅಥವಾ ಸಿನಿಮಾಗೋಸ್ಕರ ನಾವು ತಮ್ಮ ಜೀವನವನ್ನು ಮುಡುಪಾಗಿಡ್ಬೇಕು ಅಂತ ಗೌರ್ಮೆಂಟ್ ಕೆಲಸವನ್ನ ತೊರೆದು ಬಂದ್ರು. ಆ ದಿನ ಒಬ್ಬ rajanikanth ಕೆಲಸವನ್ನ ತೊರೆದು ಬರದೇ ಇದ್ರೆ ಇಡೀ ದೇಶಕ್ಕೆ ಸೂಪರ್ ಸ್ಟಾರ್ ಸಿಗ್ತಾ ಇರ್ಲಿಲ್ಲ ಅಂತ ಕಾಣಿಸುತ್ತೆ. ಆ ದಿನ ಅವರು ತೆಗೆದುಕೊಂಡಂತಹ ಒಂದು ನಿರ್ಣಯ ಇದೀಗ ಕನ್ನಡಕ್ಕೆಲ್ಲ ಇಡೀ ಭಾರತಕ್ಕೆ ಒಬ್ಬ ಸೂಪರ್ ಸ್ಟಾರ್ ಸಿಕ್ಕಂತಾಗಿದೆ. ಹಾಗೆ ಬೇರೆ ಪಾಶ್ಚಾತ್ಯ ನಟರುಗಳ ಮುಂದೆ ಕೂಡ ನಮ್ಮ ಸಿನಿಮಾಗಳು ಓಡುತ್ತವೆ. ಬಾಲಿವುಡ್, ಹಾಲಿವುಡ್ ಸಿನಿಮಾಗಳ ರೇಂಜ್ ನಲ್ಲಿ ನಮ್ಮ ಸಿನಿಮಾ ಓಡುತ್ತೆ ಅಂದ್ರೆ ಅದು ನಮ್ಮ ನಟರಿಗೆ ಇರುವಂತಹ ಗತ್ತು, ಗಾಂಭೀರ್ಯ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ಹತ್ತು ಹಲವಾರು ನಾಯಕರು, ಹಾಗೆ ನಾಯಕ ನಟರಾಗಿಲ್ದೆ ಪೋಷಕ ಪ್ರಧಾನ ಪಾತ್ರಗಳಲ್ಲಿ ಮಾಡ್ತಿದ್ದಂತಹ ಕರಿಬಸವಯ್ಯ ಆಗಿರಬಹುದು, ಬ್ಯಾಂಕ್ ಜನಾರ್ದನ್ ರವರಾಗಿರ್ಬೋದು, ಇವರೂ ಕೂಡ ಸಿನಿಮಾಗಳಿಗೆ ಬರುವುದಕ್ಕೂ ಮೊದಲು ಗೌರ್ಮೆಂಟ್ ಕೆಲಸ ಅಥವಾ ಉದ್ಯೋಗವನ್ನ ಮಾಡ್ತಿದ್ರು. ಸಿನಿಮಾಗೆ ಬಂದ ನಂತರ ಅವರು ಆ ಕೆಲಸವನ್ನ ತೊರೆಯಬೇಕಾಯ್ತು. ಹಾಗೆ ಅವರು ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ರು. ಅವರ ಹೆಸರು ಸಿನಿಮಾ ರಂಗ ಇರುವವರೆಗೂ ಕೂಡ ಅಜರಾಮರವಾಗಿರುವಂತೆ ಮಾಡಿ ಹೋದಂತಹ ನಟರು ಇವರು ಅಂತಾನೆ ಹೇಳ್ಬೋದು. ಇದಾಗಿತ್ತು ಇಲ್ಲಿಯವರೆಗೂ ಸಿನಿಮಾಗೋಸ್ಕರ ಗೌರ್ಮೆಂಟ್ ಜಾಬ್ ಅನ್ನ ತೊರೆದು ಬಂದಂತಹ ನಟರುಗಳ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ರೆ ಅಥವಾ ಈ ಲಿಸ್ಟ್ ನಲ್ಲಿ ನಿಮ್ಮ ಫೇವ್ರೆಟ್ ಹೀರೋ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.